ಸಹೋದ್ಯೋಗಿ ಮಿತ್ರರ ಜೊತೆಯಲ್ಲಿಯೂ ಸಚಿವ ಸಂಪುಟದ ಸದಸ್ಯರ ಜೊತೆಯಲ್ಲಿಯೂ ಚರ್ಚೆ ಮಾಡ್ತಾ ಇದ್ದೇನೆ. ಇದು ಬಹಳ ದೊಡ್ಡ ಬೃಹತ್ತಾದಂತ ಒಂದು ಇದು ಸಾಮಾಜಿಕ ಶೈಕ್ಷಣಿಕ ಸಾಮಾಜಿಕ ಅಧ್ಯಯನ ಇದೆ. ಇದು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೇನೆ,
ಇಲ್ಲ ಸರ್, ಮಹಾಸಭಾದಿಂದ ಒಂದಷ್ಟು ಶಿಫಾರಸುಗಳನ್ನು ಕೊಟ್ಟಿದ್ದಾರೆ ತಜ್ಞರ ವರದಿ ಮೇಲೆ. ಇದನ್ನ Cabinet ನಲ್ಲಿ ಮಾತನಾಡಿ ನೀವು.
ಮಾತಾಡ್ತೇನೆ. ಸಚಿವ ಸಂಪುಟದಲ್ಲಿ ಸಮುದಾಯದ ಪ್ರಮುಖ ಮುಖಂಡರುಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲ ಸಮುದಾಯದವ್ರ ಜೊತೆಯಲ್ಲಿನೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು ನನ್ನ ಅಭಿಪ್ರಾಯ ಏನಿದೆ ಅದನ್ನು ಮಂಡನೆ ಮಾಡ್ತೇನೆ. ಒಂದು ವಿಷಯ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತಾ ಇದ್ದೀನಿ. ಇವತ್ತು ನಾವ್ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ. ಮತ್ತೆ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯದ ಇವತ್ತು ಏನು ಅವರಿಗೆ ಸಾಮಾಜಿಕ ನ್ಯಾಯ ಅವರಿಗೆ ಕೊಡಿಸುವಂಥದ್ದು, ಯಾಕಂದ್ರೆ ಸಾಮಾಜಿಕ ನ್ಯಾಯ ಯಾವುದೇ ಒಂದು ವ್ಯಕ್ತಿ, ಒಂದು ಜಾತಿ, ಒಂದು ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ಸಾಮಾಜಿಕ ನ್ಯಾಯ ಈ ದೇಶದಲ್ಲಿರುವಂಥ ಎಲ್ಲ ಸಮುದಾಯಗಳಿಗೆ ನಾವು ಕೊಡಬೇಕಾಗ್ತದೆ. ಸಂವಿಧಾನಬದ್ಧವಾಗಿಯೂ ಸಮಾಜದಲ್ಲಿರುವಂಥ ಕಟ್ಟ ಕಡೆ ವ್ಯಕ್ತಿ, ಅವನು ಶೋಷಿತ ಸಮುದಾಯಕ್ಕೆ ಒಳಗಾಗಿದ್ದವರು ಇರ್ಬೋದು, ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವರ ಜೊತೆಯಲ್ಲಿ ಮೇಲ್ವರ್ಗದ ಬಡವರಿಗೂ ನಾವು ಸಾಮಾಜಿಕ ನ್ಯಾಯ ಕೊಡಲೇಬೇಕಾಗ್ತದೆ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ, ತತ್ವ ಇದೆ. ಆ ಆಧಾರದ ಮೇಲೆ ನಮ್ಮ ಸರ್ಕಾರ ಈ ವರದಿ ಬಗ್ಗೆ ಏನ್ ಮಾಡಬೇಕು ಅನ್ನುವಂಥದ್ದು ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಂತಿಮವಾದಂತಹ ಒಂದು ತೀರ್ಮಾನವನ್ನು ಮಾಡುತ್ತೇವೆ.
ಇಲ್ಲ ಸರ್, ಈಗ ಸಮುದಾಯದವರು ಹೇಳ್ತಾ ಇದ್ದಾರೆ ನಮ್ಮ ಅಂಕಿಅಂಶ ಕಡಿಮೆ ಆಗಿದೆ, ಉಪ ಪಂಗಡಗಳು ಸ್ಪ್ಲಿಟ್ ಆಗಿದೆ ಅನ್ನುವಂಥದ್ದು.
ಹೌದು, ಅಂಕಿಅಂಶ ಕಡಿಮೆ ಆಗಿದೆ. ಇವತ್ತು ಎರಡು ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಏನು ಆ ಚಿನ್ನಪ್ಪರೆಡ್ಡಿ ಆಯೋಗದ ವರದಿ ಇತ್ತು, ಅದರ ಪ್ರಕಾರ ಆ ಲಿಂಗಾಯತರ ವೀರಶೈವರ ಜನಸಂಖ್ಯೆ ಹದಿನಾರು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್ ಇದೆ ಅಂತ ಇತ್ತು. ಈಗ ಹನ್ನೊಂದು ಪಾಯಿಂಟ್ ಸಮಥಿಂಗ್ ಪರ್ಸೆಂಟೇಜ್ ಇದೆ. ಇದು ಯಾಕೆ ಕಡಿಮೆ ಆಗಿದೆ ಅಂತ ಹೇಳಿ ಅದ್ರ ಬಗ್ಗೆ ವಿಶ್ಲೇಷಣೆ ಆಗಬೇಕು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕಾಗ್ತದೆ.